ಕೂತ್ಕೊಂಡು ಹಿಂಗೆ ಅವ್ರು ಚೆನ್ನಾಗಿ ಕೂತ್ಕೊಂಡು ಹಿಂಗೆ ಕೆಲಸ ಮಾಡ್ತಾಯಿದ್ರು. ಹಿಂದೆಯಿಂದ ಬಂದು ಇಲ್ಲಿಗೆ ಹೊಡೆದಿದ್ದಾನೆ. ಇಲ್ಲಿಗೆ ಹೊಡೆದ ತಕ್ಷಣ ಅವರು ಸ್ಪಾಟಲ್ಲೇ ಸತ್ತೋಗಿದ್ದಾರೆ. ಆ ಹತ್ಯೆನ ಮಾಡಿದ್ದಾದರೂ ಯಾರು? ಮತ್ತು ಹತ್ಯೆ ಮಾಡಿ ಆದಮೇಲೆ ಇದು ಕೊಲೆ ಅಲ್ಲ, ಅಪಘಾತ ಅಂತ ಬಿಂಬಿಸ್ತಾರೆ. ಕೊಲೆ ಮಾಡಾದಮೇಲೆ ಸಾಕ್ಷ್ಯಗಳನ್ನ ನಾಶ ಮಾಡಬೇಕು ಅಂತ ಹಲವಾರು ಉಪಾಯಗಳನ್ನ ಹುಡುಕ್ತಾನೆ. ನೋಡಿ, ಈಗ ಅಲ್ಲಿ ಒಂದು 4 ಕಿಲೋಮೀಟ್ರು ಅಲ್ಲಿಂದ ಇಲ್ಲಿಗೆ ತಗೊಬಂದು ಶವನ ಬಿಸಾಕ್ತಾನೆ. ಇಷ್ಟೆಲ್ಲ ಪ್ಲ್ಯಾನ್ನ ಯಾಕೆ ಮಾಡ್ದ? ಯಾವ ಉದ್ದೇಶವನ್ನು ಇಟ್ಕೊಂಡು ಅವನು ಕೊಲೆ ಮಾಡ್ದ? ಯಾಕೆ ಇಲ್ಲ ಇದು ಒಂದು ಅಪಘಾತ ಅಂತ ಬಿಂಬಿಸೋಕ್ಕೆ ಹೊರಟ? ಎಲ್ರಿಗೂ ನಮಸ್ಕಾರ. ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇದು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು Bylakuppe 1ನೇ ಕ್ಯಾಂಪ್ನ ಒಂದು ನಿರ್ಜನ ಪ್ರದೇಶ ಇದು. ನೀವು ಈ ಜಾಗನ ನೋಡ್ಬೋದು, ದೊಡ್ಡ ಒಂದು ನಿರ್ಜನ ಪ್ರದೇಶ. ಇಲ್ಲಿ ಯಾರು ಕೂಡ ಅಷ್ಟಾಗಿ ಜನಗಳು ಯಾರು ಕೂಡ ಬರೋದಿಲ್ಲ. ಈ ಜಾಗದಲ್ಲಿ ಇದೇ ಒಂದು ಮರದ ಕೆಳಗಡೆ 57 ವರ್ಷದ ಅಣ್ಣಪ್ಪ ಅನ್ನುವ ಒಬ್ಬ ಗುಜರಿ ವ್ಯಾಪಾರ ಮಾಡುವಂಥ ಒಂದು ವ್ಯಕ್ತಿ ಡಿಸೆಂಬರ್ 25ನೇ ತಾರೀಕು ನಿಗೂಢವಾಗಿ ಹತ್ಯೆ ಆಗುತ್ತೆ. ಆ ಹತ್ಯೆನ ಮಾಡಿದ್ದಾದ್ರೂ ಯಾರು? ಮತ್ತೆ ಹತ್ಯೆ ಮಾಡಿ ಆದಮೇಲೆ ಇದು ಕೊಲೆ ಅಲ್ಲ, ಅಪಘಾತ ಅಂತ ಬಿಂಬಿಸ್ತಾರೆ. ಹಾಗಾದ್ರೆ ಅದನ್ನ ಅಪಘಾತ ಅಂತ ಬಿಂಬಿಸಿದಾದ್ರೂ ಯಾಕೆ, ಯಾವ ಉದ್ದೇಶಕ್ಕೋಸ್ಕರ ಆ ವೃದ್ಧ ವ್ಯಕ್ತಿಯನ್ನ ಕೊಲೆ ಮಾಡ್ತಾರೆ? ಇವೆಲ್ಲವನ್ನ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಬನ್ನಿ. ಇದೇ ಜಾಗದಲ್ಲಿ ನೀವು ಇಲ್ಲಿ ನೋಡಿ, ಒಂದು ಹೊಲದೊಳಗಡೆ ಒಂದು ಮರ ಇದೆ. ಇಲ್ಲೆಲ್ಲ ಜೋಳ ಹಾಕಿದ್ರು ಅನ್ಸುತ್ತೆ, ಜೋಳ ಎಲ್ಲನೂ ತಕ್ಕೊಂಡಿದ್ದಾರೆ. ಇದು ಈ ಮರನ ನೀವು ನೋಡ್ತಾ ಇದ್ದೀರಾ. ಇದನ್ನ ಹಳ್ಳಿ ಕಡೆ ಗಸಗಸೆ ಮರ ಅಂತ ಕರೀತಾರೆ. ಒಂಥರ ಛತ್ರಿ ಥರ ಇದೆ. ಕೂತ್ಕೊಂಡು ಏನಾದರೂ ಕೆಲಸ ಮಾಡೋಕ್ಕೆ ಬಿಸಿಲು ತಾಪನ ಕಡಿಮೆ ಮಾಡುತ್ತೆ, ಚಂದವಾಗಿ ನೆರಳಿದೆ. ಇಲ್ಲಿ ಈ ಸುತ್ತಮುತ್ತ ನೀವು ನೋಡಿದ್ರೆ ಎಲ್ಲೂ ಕೂಡ ಮನೆಗಳಿಲ್ಲ. ಈ ಜಾಗದಲ್ಲಿ ಒಡೆದೋಗಿರೋಂಥ ಬಿಂದಿಗೆ ಬಕೆಟ್ಗಳನ್ನ ಇಟ್ಟಿರ್ತಾರೆ. ಹಾಗಾದರೆ ಈ ಒಂದು ನಿರ್ಜನ ಪ್ರದೇಶದಲ್ಲಿ ಬಿಂದಿಗೆ ಬಕೆಟ್ಗಳನ್ನ ತಂದಿಟ್ಟಿದ್ದವರು ಯಾರು? ಯಾಕೆ ಇಲ್ಲಿ ತಂದಿಟ್ಟಿದ್ರು? ಇದನ್ನ ಮಾಡಿದ್ದು ಬೇರೆ ಯಾರು ಅಲ್ಲ, ಅಣ್ಣಪ್ಪ ಅವರ ಸ್ವತಃ ಅವರ ಮಗನೇ ಒಡೆದೋಗಿರೋ ಬಿಂದಿಗೆ ಬಕೆಟ್ಗಳನ್ನ ಇಲ್ಲಿಟ್ಟು ಅವ್ರಿಗೆ ರಿಪೇರಿಗೆ ಕಳಿಸ್ತಾರೆ. ಯಾಕಪ್ಪ ಕಳಿಸ್ತೀನಿ ಅಂತಂದರೆ ನಾನು ಅದನ್ನು ಮುಂದೆ ಹೇಳ್ತೀನಿ. ನೋಡಿ, ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ರೋಡ್ ಇದೆಯಲ್ಲ, ಈ ರೋಡಲ್ಲೇ ಆ ವೃದ್ಧ ವ್ಯಕ್ತಿ ನಡ್ಕೊಂಡು ಬರ್ತಾರೆ. ಮನೆಯಿಂದ ಹೇಳಿ ಕಳಿಸಿರ್ತಾನೆ ಮಗ ಅಪ್ಪನಿಗೆ, ಅಣ್ಣಪ್ಪ ಅವ್ರಿಗೆ. ಮಗನ ಹೆಸರು ಪಾಂಡು ಅಂತ. ಆ ಪಾಂಡು ಹೇಳಿರ್ತಾನೆ, ನೋಡಿ ಈ ರೋಡಲ್ಲಿ ನೀನು ಹೋಗು, ಆ ಒಂದು ಹೊಲದೊಳಗಡೆ ಒಂದು ಮರ ಇದೆ, ಆ ಮರದ ಹತ್ರ ಜನ ಇದ್ದಾರೆ, ಅವ್ರಿಗೇನೋ ರಿಪೇರಿ ಕೆಲಸ ಮಾಡಬೇಕಂತೆ, ಪ್ಲಾಸ್ಟಿಕ್ಗಳನ್ನ ರಿಪೇರಿ ಮಾಡ್ಕೊಡ್ಬೇಕಂತೆ, ನೀನು ರಿಪೇರಿ ಮಾಡಿಕೊಡು ಅಂತ ತನ್ನ ತಂದೆಗೆ ಹೇಳಿ ಕಳಿಸ್ತಾರೆ. ಅವ್ರಿಗೆ ಗೊತ್ತಿಲ್ಲ, ಮಗ ಅಲ್ವಾ, ಯಾರೋ ಹೇಳಿದ್ರೆ ಇಲ್ಲೆಲ್ಲಪ್ಪ ಯಾರಿದ್ದಾರೆ ಅಂತ ಒಂದು ಸ್ವಲ್ಪ ಸಂಶಯ ಬರ್ತಿತ್ತ ಏನೋ ಪಾಪ ಅಣ್ಣಪ್ಪ ಅವ್ರಿಗೆ. ಆದರೆ ಅವ್ರಿಗೆ ಆ ಥರ ಸಂಶಯ ಬರಲ್ಲ. ತನ್ನ ಮಗನೇ ಹೇಳಿದ್ರಿಂದ ಈ ಜಾಗದಲ್ಲಿ ಬರ್ತಾರೆ. ಬಂದ್ಬಿಟ್ಟು ಇಲ್ಲಿ ರಿಪೇರಿ ಮಾಡೋಕ್ಕೆ ಅಂತ ಕೂತ್ಕೋತಾರೆ.
ಅಣ್ಣಪ್ಪ ಅವರು ಇದೇ ಜಾಗದಲ್ಲಿ ಕೂತ್ಕೊಂಡು ಒಡೆದೋಗಿರೋಂಥ ಪ್ಲಾಸ್ಟಿಕ್ಕು ಬಿಂದಿಗೆಗಳನ್ನ ರಿಪೇರಿ ಮಾಡೋಕ್ಕೆ ಅಂತ ಕೂತ್ಕೋತಾರೆ. ಅದೇ ಸ್ವಲ್ಪ ಬೆಂಕಿ ಕೂಡ ಹಾಕೋತಾರೆ, ಯಾಕೆಂದರೆ ಅದನ್ನು ಪ್ಲಾಸ್ಟಿಕ್ನ ಜಿನುಗಿಸ್ಬೇಕಲ್ಲ, ಹಾಗಾಗಿ ಇಲ್ಲಿ ಬೆಂಕಿ ಹಾಕೋತಾರೆ ಈ ಜಾಗದಲ್ಲಿ. ಅಂದರೆ ಎಲ್ಲ ತುಣ್ದಾಡಿ ಮತ್ತು ಅವತ್ತೆಲ್ಲ ಕೊಲೆ ಆದಾಗ ಸ್ಪಾಟ್ಗೆಲ್ಲ ಬಂದಿದ್ರಲ್ಲ, ಹಾಗಾಗಿ ಸ್ವಲ್ಪ ಹೋಗಿದೆ, ಸಿಗಲ್ಲ. ಇಲ್ಲೆಲ್ಲ ದನ ಕರುಗಳೆಲ್ಲ ಮೇಯ್ತವೆ, ಹಾಗಾಗಿ ನಿಮ್ಗೆ ಅಷ್ಟು ಅಬ್ಸರ್ವ್ ಆಗ್ತಿಲ್ಲ. ಮತ್ತು ಇಲ್ಲಿ ಅಣ್ಣಪ್ಪ ಅವ್ರಿಗೆ ಅವನ ಮಗ ಪಾಂಡು ಅನ್ನೋನು ಹೊಡೆದು ಕೊಲೆ ಮಾಡಿರ್ತಾನೆ, ಅಲ್ಲಿ ರಕ್ತ ಕೂಡ ಇಲ್ಲೆಲ್ಲ ಬಿದ್ದಿರುತ್ತೆ, ಅದನ್ನ ಕಾಲಲ್ಲೆಲ್ಲ ಒರೆಸಿರ್ತಾನೆ ಬ್ಲಡ್ ಏನು ಕಾಣಬಾರ್ದು ಅನ್ನೋ ಕಾರಣಕ್ಕೆ. ಇಲ್ಲಿ ಅಣ್ಣಪ್ಪ ಅವರು ಕೂತಿದ್ರೆ ಅವನು ಈ ಕಡೆಯಿಂದ ಬರ್ತಾನೆ, ಈ ಜಾಗ ಈ ಮರದಿಂದ ಹಿಂದೆ ಇಲ್ಲಿ ಕಾಣಿಸ್ತಾನೆ. ಅವತ್ತು ಕ್ರಿಸ್ಮಸ್ ದಿನ ತಂದೆ ಅಣ್ಣಪ್ಪ ಅವರು ಈ ಜಾಗದಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಸ್ವಲ್ಪ ಹೊತ್ತು ಕಳೆದಿರುತ್ತೆ, ಒಂದು ಅರ್ಧ ಮುಕ್ಕಾಲು ಗಂಟೆ ಕಳೆದಿರ್ಬೋದೇನೋ. ತಂದೆ ಈ ರೋಡಲ್ಲಿ ಬಂದರು ಅಂತ ನಾನು ಹೇಳ್ದೆ ಅಲ್ವಾ, ಅದ್ರ ಆಪೋಸಿಟ್ ರೋಡು ಆ ಅಪ್ಪು ನೋಡಿ ಅಲ್ಲಿ ಮೇಲೆ ಕಾಣಿಸ್ತಾ ಇರ್ಬೋದು ನಿಮಗೆ. ಆ ರೋಡಿಂದ ಮಗ ಕಾರಲ್ಲಿ ಬರ್ತಾನೆ. ಅಲ್ಲೊಂದು ಡೌನ್ ಇದೆ, ನಾನು ನಿಮಗೆ ಆ ಜಾಗನ ತೋರಿಸ್ತೀನಿ. ಒಂದು ಸಣ್ಣದಾಗಿ ನೀರು ಹರಿಯುತ್ತೆ ಆ ಜಾಗದಲ್ಲಿ. ಆ ಜಾಗದಲ್ಲಿ ಕಾರ್ನ ನಿಲ್ಲಿಸ್ತಾನೆ. ಅಲ್ಲಿ ನಿಲ್ಲಿಸಿದ್ರೆ ಆ ಕಡೆಗೂ ಯಾರೂ ಕಾಣಿಸಲ್ಲ, ಮತ್ತು ಈ ಕಡೆಗೂ ಯಾರೂ ಕಾಣಿಸಲ್ಲ. ಹಾಗಾಗಿ ಆ ಹಳ್ಳದಲ್ಲಿ ಕಾರ್ನ ನಿಲ್ಲಿಸಿ ಈ ಹಿಂದೆಯಿಂದ ನೋಡಿ ಅಲ್ಲಿ ದನಗಳು ಮೇಯ್ತಾ ಇದೆಯಲ್ಲ, ಆ ದನಗಳು ಮೇಯ್ದದ್ರಲ್ಲಿ ಆ ಕಡೆ ಹಿಂದೆಯಿಂದ ತುಂಬ ದೂರದಿಂದ ಬರ್ತಾನೆ. ದೂರದಿಂದ ಬಂದು ಇಲ್ಲಿದ್ದಂತಹ ಮಂದೆ ಕುರಿಯವ್ರನ್ನೆಲ್ಲ ಬೈದು ಕಳಿಸಿ ದೂರ ಯಾರೂ ಇಲ್ಲಿ ಇರಬಾರ್ದು ಅನ್ನೋದನ್ನ ಅವನು ಖಚಿತಪಡಿಸ್ಕೋತಾರೆ. ಖಚಿತಪಡಿಸ್ಕೊಂಡು ಹಿಂದೆಯಿಂದ ಬಂದು ಒಂದು ದೊಡ್ಡ ದಪ್ಪ ಬಡಿಗೆನ ತಗೋತಾನೆ. ಬಡಿಗೆಯಿಂದ ತಗೊಂಡು ಈ ಮರದಿಂದ ಹಿಂದೆ ಬಂದು ಇಲ್ಲೇನು ಅವರ ತಂದೆ ಕೂತ್ಕೊಂಡು ಹಿಂಗೆ ಅವ್ರು ಚೆನ್ನಾಗಿ ಕೂತ್ಕೊಂಡು ಹಿಂಗೆ ಕೆಲಸ ಮಾಡ್ತಾಯಿದ್ರು, ಹಿಂದೆಯಿಂದ ಬಂದು ಇಲ್ಲಿಗೆ ಹೊಡೆದಿದ್ದಾನೆ. ಇಲ್ಲಿಗೆ ಹೊಡೆದ ತಕ್ಷಣ ಅವ್ರಿಗೆ ಇಲ್ಲೂ ಬಿತ್ತಲ್ಲ ಏಟು, ಅವರು ಸ್ಪಾಟಲ್ಲೇ ಸತ್ತೋಗಿದ್ದಾರೆ. ಯಾವಾಗ ಅಣ್ಣಪ್ಪ ಅವರು ಸತ್ರು ಅಂತ ಇವನಿಗೆ ಗೊತ್ತಾಯ್ತೋ, ತನ್ನ ಕಾರ್ನ ಅಲ್ಲಿ ನಿಲ್ಲಿಸಿದ್ನಲ್ಲ, ಆ ಕಾರ್ನ ಮುಂದೆ ನೋಡಿ ಈ ರೋಡ್ಗೆ ತಗೊಬಂದಿದ್ದಾನೆ. ಈ ರೋಡ್ಗೆ ತಗೊಬಂದಿದ್ದಾನೆ. ತಗೊಬಂದು ಈ ಅಣ್ಣಪ್ಪ ಅವರ ಶವನ ತನ್ನ ಕಾರ್ನ ಸೀಟ್ಗೆ ಕೂರಿಸ್ಕೊಂಡಿದ್ದಾನೆ. ಕಾರೊಳಗಡೆ ಕೂರಿಸ್ಕೊಂಡು ತಲೆಗೆ ಮಾಫ್ಲರ್ ಎಲ್ಲ ಅವ್ರಿಗೆ ಕಟ್ಟಿ ಮತ್ತು ಸೀಟ್ ಬೆಲ್ಟ್ ಎಲ್ಲ ಹಾಕಿದ್ದಾನೆ. ಏನೋ ಹುಷಾರಿಲ್ವೇನೋ, ಹಾಸ್ಪಿಟ್ಲಿಗೆ ಏನೋ ಕರ್ಕೊಂಡು ಹೋಗ್ತಿರ್ಬೋದೇನೋ ಅನ್ನೋ ಥರ ಮಾಡಿದ್ದಾನೆ. ಮಾಡಿ ಇಲ್ಲಿಂದ ಶವವನ್ನು ಒಬ್ಬನೇ ಎತ್ಕೊಂಡು ತನ್ನ ಕಾರಲ್ಲಿ ತಗೊಂಡು ಹೋಗಿದ್ದಾನೆ. ಹೋಗ್ಬಿಟ್ಟು ಇದು ಕೊಲೆಯಲ್ಲ, ಇದೊಂದು ಅಪಘಾತ ಅನ್ನೋದನ್ನ ಅವನು ಬಿಂಬಿಸ್ಬೇಕು. ಹಾಗಾಗಿ ಈ ಶವವನ್ನು ಎತ್ಕೊಂಡು ಹೋಗ್ತಾನೆ. ತನ್ನ ತಂದೆಗೆ ಹೊಡೆದು ಏನು ಕೊಲೆ ಮಾಡ್ದ ಆ ಬಡಗಿನ ತೆಗೆದು ನೋಡಿ ಆ ರೋಡಿಂದ ಆಚೆ ಆ ಗಿಡ ಗಂಟೆಗಳೆಲ್ಲ ಇದಾವಲ್ಲ ಆ ಕಡೆ ಎಸಿತಾನೆ. ಇಲ್ಲಿ ಯಾರಿಗೂ ಏನು ಗೊತ್ತಾಗಬಾರ್ದು, ಜನಗಳು ಕೂಡ ಯಾರೂ ಬರಲ್ಲ, ಇಲ್ಲೇನೂ ಗೊತ್ತಾಗೋದಿಲ್ಲ ಅನ್ನೋ ಕಾರಣಕ್ಕೆ ಆ ಬಡಗಿನ ಕಡೆ ಎಸ್ದು ತನ್ನ ತಂದೆಯನ್ನ ತನ್ನದೇ ಕಾರಲ್ಲಿ ಕೂರಿಸ್ಕೊಂಡು ಅವನು ಹೋಗ್ತಾನೆ. ಇಷ್ಟೆಲ್ಲ ಪ್ಲ್ಯಾನ್ನ ಯಾಕೆ ಮಾಡ್ದ, ಯಾವ ಉದ್ದೇಶವನ್ನು ಇಟ್ಕೊಂಡು ಅವನು ಕೊಲೆ ಮಾಡ್ದ, ಯಾಕೆ ಇಲ್ಲ ಇದು ಒಂದು ಅಪಘಾತ ಅಂತ ಬಿಂಬಿಸೋಕ್ಕೆ ಹೊರಟ, ಇಷ್ಟೆಲ್ಲವನ್ನು ನಾನು ನಿಮಗೆ ತೋರಿಸ್ತೀನಿ. ಪೊಲೀಸರಿಂದ ತಪ್ಪಿಸ್ಕೊಳ್ಳೋಕ್ಕೆ ಏನೆಲ್ಲ ಪ್ಲ್ಯಾನ್ ಮಾಡ್ದ ನೋಡೋಣ ಬನ್ನಿ. ನೋಡಿ, ಈ ಹಳ್ಳ ಇದೆ, ಈ ಹಳ್ಳದಲ್ಲಿ ತನ್ನ ಕಾರ್ನ ನಿಲ್ಲಿಸ್ತಾನೆ. ಇಲ್ಲಿ ಈ ಕಡೆ ಬಂದ್ರೂ ಯಾರಿಗೂ ಕಾಣಿಸಲ್ಲ, ಆ ಕಡೆ ಹೋದ್ರೂ ಕೂಡ ಯಾರಿಗೂ ಕಾಣಿಸಲ್ಲ. ಹಾಗಾಗಿ ಇದೇ ಜಾಗದಲ್ಲಿ ಕಾರ್ನ ನಿಲ್ಲಿಸಿ ಈ ಅಪ್ಪಿಂದ ಹಿಂಗೆ ಬರ್ತಾನೆ. ಹಂಗೆ ಬಂದು ಅಲ್ಲಿ ಹೋಗಿ ಮರದ ಹಿಂದೆ ಹೋಗ್ಬಿಟ್ಟು ಅವರ ತಂದೆನ ಕೊಲೆ ಮಾಡ್ತಾನೆ. ಮತ್ತು ಇದೇ ರೋಡಿಂದ ಕಾರಲ್ಲಿ ತನ್ನ ತಂದೆಯ ಶವವನ್ನು ಹಾಕ್ಕೊಂಡು ವಾಪಸ್ಸು ಬರ್ತಾನೆ. ಆದರೆ ಆ ಪಾಂಡು ಕೇವಲ ಅವರ ತಂದೆನ ಮಾತ್ರ ಕೊಲೆ ಮಾಡೋದಿಲ್ಲ, ಅವರ ದೊಡ್ಡಪ್ಪನ ಸಾವಿಗೂ ಕೂಡ ಕಾರಣ ಆಗ್ತಾನೆ. ಅದು ಹೇಗೆ ಅವ್ರ ಸಾವಿಗೆ ಕಾರಣ ಆಗ್ತಾನೆ ಮುಂದೆ ಹೇಳ್ತೀನಿ. ಕೊಲೆ ಮಾಡಿ ಇಲ್ಲ ಅದು ಅಪಘಾತ ಅಂತ ಬಿಂಬಿಸಕ್ಕೆ ಹೊರಡ್ತಾರೆ. ಹೀಗೆ ಬಿಂಬಿಸಕ್ಕೆ ಹೊರಟಂತ ಪಾಂಡು ಸಿಕ್ಕಾಕೊಂಡಿದ್ದಾದ್ರೂ ಹೇಗೆ ಗೊತ್ತಾ? ಬನ್ನಿ ನಾನು ನಿಮಗೆ ತೋರಿಸ್ತೀನಿ. LICಯ ಹಣಕ್ಕಾಗಿ ಜನ್ಮ ಕೊಟ್ಟ ತನ್ನ ತಂದೆಯನ್ನ ಕೊಲೆ ಮಾಡಿದಂಥ ಪಾಂಡು
ಕೊಲೆ ಮಾಡಿದ್ದು ಬೈಲ್ಕೊಪ್ಪದ 1ನೇ ಟಿಬೆಟಿಯನ್ ಕ್ಯಾಂಪ್ನ ಒಂದು ನಿರ್ಜನ ಪ್ರದೇಶದಲ್ಲಿ. ಆದರೆ ಕೊಡಗು ಮತ್ತು ಮೈಸೂರಿನ ರಾಷ್ಟ್ರೀಯ ಹೆದ್ದಾರಿ ಏನಿದೆ ಇಲ್ಲಿ ಮಂಚದೇವನಹಳ್ಳಿ, ಇಲ್ಲಿಗೆ ಸರಿಸುಮಾರು 3ರಿಂದ 4 ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ತನ್ನದೇ ಕಾರ್ನಲ್ಲಿ ಶವವನ್ನು ಹಾಕೊಂಡು ತಗೊಬಂದು ಇಲ್ಲಿ ನೀಲಗಿರಿಯ ಮರ ಏನಿದೆ ಇಲ್ಲಿಗೆ ಶವವನ್ನು ಎಸಿತಾನೆ.
ವೆಹಿಕಲ್ಸ್ಗಳು ತಿರುಗಾಡ್ತಾನೆ ಇರ್ತವೆ. ಈ ಕಡೆಯಿಂದ ಆ ಕಡೆಯಿಂದ ಸಾಕಷ್ಟು ವಾಹನಗಳು ಬರ್ತಾನೆ ಇರ್ತವೆ. ಖಾಲಿ ಪ್ರದೇಶ ಅಂತೂ ಇದಲ್ಲ, ಅದಾದ ನಿರ್ಜನ ಪ್ರದೇಶ. ಆದರೆ ಇದು ಯಾವಾಗಲೂ ಜನಸಾಮಾನ್ಯರು ವಾಹನಗಳು ತಿರುಗಾಡುವಂಥ ಜಾಗ. ಇದೇ ಜಾಗಕ್ಕೆ ತಗೊಬಂದು ಹಾಡು ಹಗಲು ಇಲ್ಲಿ ತಗೊಬಂದು ಈ ಜಾಗಕ್ಕೆ ತನ್ನ ತಂದೆಯ ಶವವನ್ನು ಬಿಸಾಕ್ತೇನೆ. ಬಿಸಾಕಿ ಆದಮೇಲೆ ಒಂದು 2 ಗಂಟೆ ಕಳೆದಿರ್ಬೋದು, ಯಾರೂ ಕೂಡ ಈ ಶವವನ್ನು ನೋಡೋಕ್ಕೆ ಹೋಗಿರೋದಿಲ್ಲ. ತನ್ನ ತಂದೆಯನ್ನೇ ಕೊಲೆ ಮಾಡಿದಂಥ ಪಾಂಡು ಬೈಲ್ಕೊಪ್ಪ ಪೊಲೀಸ್ ಸ್ಟೇಷನ್ಗೆ ಲ್ಯಾಂಡ್ ಲೈನ್ಗೆ ಕರೆ ಮಾಡಿ, ಯಾರೋ ಕಣೆ ಅಲ್ಲಿ ಆಕ್ಸಿಡೆಂಟ್ ಆಗಿ ಒಂದು ಶವ ಬಿದ್ದಿದೆ, ಹೋಗಿ ನೋಡಿ ಅಂತ ಅಷ್ಟೇ ಹೇಳ್ಬಿಟ್ಟು ಕಟ್ ಮಾಡ್ತಾನೆ. ಆ ಕಡೆಯಿಂದ ಪೊಲೀಸವರು ಯಾರು ಯಾರು ಅಂತ ಕೇಳಿದ್ರು ಅವನು ಉತ್ತರ ಕೊಡೋದಿಲ್ಲ. ಯಾರೋ ಏನೋ ಆಗಿರ್ಬೋದೇನೋ ಅಂತ ಪೊಲೀಸವರು ಬೈಲ್ಕೊಪ್ಪ ಪೊಲೀಸ್ ಸ್ಟೇಷನಿಂದ ಈ ಜಾಗಕ್ಕೆ ಬರ್ತಾರೆ. ಈ ನೀಲಗಿರಿ ಮರ ಏನಿದೆ ಈ ಜಾಗಕ್ಕೆ ಬಂದು ನೋಡ್ತಾರೆ, ಒಂದು ಶವ ಅಂತೂ ಬಿದ್ದಿದೆ. ಶವವನ್ನ ನೋಡಿ ಪರಿಶೀಲನೆಯನ್ನ ಮಾಡ್ತಾರೆ. ಅದಾದ್ಮೇಲೆ ಶವ ಯಾರ್ದು ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಕೊಲೆಯಾದ ಅಣ್ಣಪ್ಪ ಅವರು ಅವರ ಊರು ಬೈಲ್ಕೊಪ್ಪ ಕಡೆ ಇರೋದ್ರಿಂದ ಅವರು ಬೈಲ್ಕೊಪ್ಪ ಕಡೆಯಿಂದನೇ ಬರ್ತಾ ಇದ್ದಾರೆ ಅಂತ ಅನ್ಕೊಂಡ್ರು ಈ ಶವ ಬಿದ್ದಿರೋದು ಅವರ ಎಡಭಾಗಕ್ಕೆ, ರಸ್ತೆಯ ಎಡಭಾಗದಲ್ಲಿ. ಹಾಗಾಗಿ ಅವರು ಎಡದೆ ಕಡೆಯಿಂದನೇ ಬರ್ತಿದ್ದಾರೆ ಅಂತ ಅನ್ಕೊಂಡ್ರು ಅವ್ರ ಹಿಂದೆಯಿಂದ ಯಾವುದೋ ಒಂದು ವಾಹನ ಬಂದು ಅವ್ರಿಗೆ ಡಿಕ್ಕಿ ಹೊಡೆದಿದೆ ಅಂತ ಅನ್ಕೊಳ್ಳೋಣ. ಆದರೆ ಡಿಕ್ಕಿ ಹೊಡೆದಾಗ ಅವರು ಮುಂದೆ ಹಾರಿ ಬೀಳಬೇಕಾಗಿತ್ತು ಅಥವಾ ರಸ್ತೆಯ ಪಕ್ಕಕ್ಕೆ ಬೀಳಬೇಕಾಗಿತ್ತು. ಮೃತದೇಹ ಹೀಗೆ ಹಾರಿ ಬೀಳುವಾಗ ಇಲ್ಲಿ ವಿದ್ಯುತ್ ಕಂಬ ಇದೆ, ನೀಲಗಿರಿ ಮರ ಇದೆ, ಅಥವಾ ಗಿಡಗಂಟೆಗಳಿದ್ದಾವೆ, ಈ ಪೊದೆಗಳಿದ್ದಾವೆ, ಇಲ್ಲಿಗಾದ್ರೂ ಆ ಶವ ಬೀಳಬೇಕಾಗಿತ್ತು. ಇದ್ಯಾವುದಕ್ಕೂ ಟಚ್ಚೇ ಆಗದೆ ಈ ರಸ್ತೆಯನ್ನು ಬಳಸ್ಕೊಂಡು ಈ ನೀಲಿಗಿರಿ ಮರದ ಪಕ್ಕದಲ್ಲಿ ಈ ಶವ ಬಿದ್ದಿದ್ದಾದರೂ ಹೇಗೆ ಅನ್ನೋ ಅನುಮಾನ ಪೊಲೀಸವ್ರಿಗೆ ಕಾಡುತ್ತೆ.
ಅಲ್ಲಿಂದ ಅವ್ರು ಬಂದು ಏಟಾದ್ರೂ ಇಲ್ಲಿ ಬಿದ್ದಿದೆ ಅನ್ಕೊಂಡ್ರು ಬಾಡಿಗೆ ಅಂದ್ರೆ ಅಣ್ಣಪ್ಪ ಅವರ ಮುಖ ಆಗ್ಲಿ ಕೈ ಆಗ್ಲಿ ಈ ಬಾಡಿಗೆ ಎಲ್ಲೂ ಕೂಡ ಏನೂ ತರ್ಚದಂತ ಒಂದು ಸಣ್ಣ ಗಾಯ ಕೂಡ ಆಗಿರೋದಿಲ್ಲ. ಈ ಜಾಗ ಏನಿದೆ ಇಲ್ಲಿಗೆ ಮಾತ್ರ ಏಟಾಗಿರುತ್ತೆ, ಇಲ್ಲಿ ಕೂಡ ಜಜ್ಜದಂಗಾಗಿರುತ್ತೆ. ಈ ಜಾಗ ಬಿಟ್ಟು ಇನ್ನೆಲ್ಲೂ ಕೂಡ ಅವ್ರಿಗೆ ಏಟಾಗಿರೋದಿಲ್ಲ. ಹಾಗಾಗಿ ಪೊಲೀಸವರು ಸಮಥಿಂಗ್ ರಾಂಗ್ ಇದೆ ಅಂತ ಯೋಚಿಸ್ತಾರೆ, ತನಿಖೆನ ಮುಂದುವರಿಸ್ತಾರೆ. 2 ವರ್ಷದ ಹಿಂದಷ್ಟೇ ಅಣ್ಣಪ್ಪ ಅವ್ರಿಗೆ LIC ಮಾಡಿಸಿರ್ತಾನೆ. ಆದ್ರೆ ಅವ್ರ ಅಪಘಾತದಲ್ಲಿ ಸತ್ರೆ 29ರಿಂದ 30 ಲಕ್ಷ ಹಣ ಅಣ್ಣಪ್ಪ ಅವ್ರಿಗೆ ಹೆಸರಿಗೆ ಬರ್ತಾ ಇತ್ತು. ಅದಕ್ಕೋಸ್ಕರನೇ ಅವ್ರನ್ನ ಸಾಯಿಸಿ ಅಪಘಾತ ಅಂತ ಬಿಂಬಿಸಕ್ಕೆ ಹೊರಡ್ತಾನೆ. ಡಿಸೆಂಬರ್ 26ನೇ ತಾರೀಕು ಅಣ್ಣಪ್ಪ ಅವರ ಅಂತ್ಯ ಸಂಸ್ಕಾರ ನಡಿಬೇಕಾಗಿರುತ್ತೆ. ಆದ್ರೆ ಪೊಲೀಸವರು ತನಿಖೆನ ಮುಂದುವರ್ಸಿರ್ತಾರೆ. ಹಾಗಾಗಿ ಅವ್ರ ಮನೆಯವ್ರನ್ನ ವಿಚಾರಿಸ್ಬೇಕಲ್ಲ, ಇದೇ ಮಗ ಪಾಂಡುವನ್ನ ವಿಚಾರಿಸ್ತಾರೆ. ನಿಮ್ಮ ತಂದೆ ಎಷ್ಟೊತ್ತು ಗಂಟೆಗೆ ಮನೆ ಬಿಟ್ರು, ಯಾವ ಕಡೆ ಹೋದ್ರು ಅಂತ ಕೇಳ್ತಾರೆ. ಆಗ ಪಾಂಡು ತಡವರಿಸ್ತಾನೆ. ಅವ್ರು ಬಂದಿದ್ದ ರೋಡೇ ಬೇರೆ, ಇವನು ತೋರಿಸುವಂಥ ರೋಡೇ ಬೇರೆ. ಬೆಳಿಗ್ಗೆ 7:30ಗೆ ಮನೆ ಬಿಟ್ಟು ಈ ಕಡೆ ಅಂದ್ರೆ ಆಪೋಸಿಟ್ ರೋಡ್ನ ತೋರಿಸ್ತಾನೆ ಅವನು, ಈ ಕಡೆ ಹೋದ್ರು ಅಂತ ಹೇಳ್ತಾರೆ. ಆದ್ರೆ ಪೊಲೀಸ್ನವರು ಇಲ್ಲಿರುವಂಥ CC ಕ್ಯಾಮ್ರಾಗಳನ್ನ ಪರಿಶೀಲನೆ ಮಾಡಿದಾಗ ಅಣ್ಣಪ್ಪ ಅವರು 7:30ಯಿಂದ 9:30 ತನಕ ಅಲ್ಲಿ ಬಂದಿರೋದೇ ಇಲ್ಲ, ಅಲ್ಲಿ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರೋದಿಲ್ಲ. ಹಾಗಾದ್ರೆ ಪಾಂಡು ಯಾಕೆ ಸುಳ್ಳು ಹೇಳ್ದ? ಈ ರೋಡಲ್ಲಿ ಬರ್ಬೇಕಾದಂಥ ಅಣ್ಣಪ್ಪ ಅವರು ಎಲ್ಲಿ ಹೋದ್ರು, ಮತ್ತೆ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರ್ಬೇಕಾಗಿತ್ತಲ್ಲ, ರೆಕಾರ್ಡ್ ಆಗಿಲ್ವಲ್ಲ ಅಂತ ತನಿಖೆನ ಶುರು ಮಾಡ್ತಾರೆ. ಆದ್ರೆ ಮತ್ತೆ ಅವ್ರನ್ನ ಪಾಂಡುನ ವಿಚಾರಣೆ ಮಾಡ್ತಾರೆ. ಆಗ ಅವನು ತಡವರಿಸ್ತಾನೆ. ಅವಾಗ್ಲೇ ಇವನು ಯಾಕೆ ಸುಳ್ಳು ಹೇಳ್ತಾ ಇದ್ದಾನೆ, ಯಾಕೋ ಡೌಟ್ ಬರ್ತಿದೆಯಲ್ಲ ಅಂತ ಅವನ ಮೇಲೆ ಅನುಮಾನ ಪಟ್ಟು ತನ್ನದೇ ಭಾಷೆಯಲ್ಲಿ ಪೊಲೀಸ್ನವರು ವಿಚಾರಿಸಿದಾಗ ವಿಷಯನ ಕಕ್ಕತಾನೆ. ತಾನೇ ಸ್ವತಃ ತನ್ನ ತಂದೆನ ಕೊಲೆ ಮಾಡಿದೆ ಅಂತ ಪಾಪಿ ಪಾಂಡು ಒಪ್ಕೋತಾನೆ. ಪಾಂಡು ತನ್ನ ತಂದೆನ ಕೊಲೆ ಮಾಡಾದ್ಮೇಲೆ ಸಾಕ್ಷ್ಯಗಳನ್ನ ನಾಶ ಮಾಡಬೇಕು ಅಂತ ಹಲವಾರು ಉಪಾಯಗಳನ್ನ ಹುಡುಕ್ತಾನೆ. ನೋಡಿ, ಈಗ ಅಲ್ಲಿ ಒಂದು 4 ಕಿಲೋಮೀಟ್ರು ಅಲ್ಲಿಂದ ಇಲ್ಲಿಗೆ ತಗೊಬಂದು ಶವನ ಬಿಸಾಕ್ತಾನೆ ಒಬ್ಬನೇ. ಅದಾದ ಮೇಲೆ ಅವನು ಸಾಕ್ಷಿನ ನಾಶ ಮಾಡಬೇಕು ಅಂತ ಬೇರೆ ಬೇರೆ ಎಲ್ಲ ರೀತಿಯ ಉಪಾಯಗಳನ್ನ ಮಾಡ್ತಾನೆ. ಇದೊಂದು ನೋಡ್ತಾ ಇದ್ರೆ ಏನೋ ಒಂದು ಕ್ರೈಮ್ ಸಿನಿಮಾನ ನೋಡ್ತಾ ಇದೀವೇನೋ ಅನ್ನೋಷ್ಟ್ರ ಮಟ್ಟಿಗೆ ನಿಗೂಢ ಅನ್ಸುತ್ತೆ ಇದೊಂದು ಕೊಲೆಯ ಕೇಸು. ಬನ್ನಿ, ಅವ್ನು ಯಾವ ರೀತಿ ಎಲ್ಲ ಉಪಾಯ ಮಾಡ್ತಾನೆ ಸಾಕ್ಷ್ಯ ನಾಶಕ್ಕೆ ನೋಡೋಣ ಬನ್ನಿ. ತನ್ನ ತಂದೆಗೆ 29ರಿಂದ 30 ಲಕ್ಷ LIC ಹಣ ಬರುತ್ತೆ, ಅವ್ರ ಅಪಘಾತದಲ್ಲಿ ಸತ್ತರೆ ಅದು ಡಬಲ್ ಆಗುತ್ತೆ, ಆ ಹಣನ ತಗೊಂಡು ನನ್ನ ಸಾಲ ಎಲ್ಲ ತೀರಿಸ್ಕೊಂಡು ಆರಾಮಾಗಿ ಮಜಾ ಮಾಡ್ಕೊಂಡಿರ್ಬೋದು ಅನ್ನೋ ದೃಷ್ಟಿಯಿಂದ ಖತರ್ನಾಕ್ ಮಗ ತಂದೆಯನ್ನೇ ಸ್ವತಃ ಕೊಲೆ ಮಾಡ್ದ. ಬೈಲ್ಕೊಪ್ಪ 1ನೇ ಕ್ಯಾಂಪ್ನ ನಿರ್ಜನ ಪ್ರದೇಶದಲ್ಲಿ ತನ್ನ ತಂದೆಯನ್ನ ಕೊಲೆ ಮಾಡದಂಥ ಖತರ್ನಾಕ್ ಪಾಪಿ ಪಾಂಡು ಮಂಚದೇವನಹಳ್ಳಿ ಅನ್ನೋ ಒಂದು ಜಾಗದಲ್ಲಿ ತಗೊಂಡೋಗಿ ಬಿಸಾಕ್ತಾನೆ. ಅಲ್ಲಿ ಅಪಘಾತ ಅಂತ ಬಿಂಬಿಸಕ್ಕೆ ಹೊರಡ್ತಾನೆ. ಅದಾದ್ಮೇಲೆ ಕೊಡಗು ಜಿಲ್ಲೆ ಕುಶಾಲನಗರ, ಇದು ಕುಶಾಲನಗರದಿಂದ ಒಳಗಡೆ ಬಂದ್ರೆ ಇದು ಕಾವೇರಿ ನದಿ, ನೀವು ನೋಡ್ಬೋದು ಕಾವೇರಿ ನದಿಯ ದಡ ಇದು. ಆ ದಡಕ್ಕೆ ಬರ್ತಾನೆ. ಬಂದು ಅವನು ಹಾಕೊಂಡು ಕೊಲೆ ಮಾಡಿದ್ನಲ್ಲ ಅವತ್ತು ಧರಿಸಿದಂಥ ಬಟ್ಟೆ ಅಂದರೆ ಶರ್ಟು ಮತ್ತು ಪ್ಯಾಂಟನ್ನ ಬಿಚ್ಚಿ ನೋಡಿ ಈ ಜಾಗಕ್ಕೆ ಶರ್ಟು ಮತ್ತು ಪ್ಯಾಂಟನ್ನ ತಗೊಬಂದು ಇಲ್ಲಿ ಸುಟ್ಟಾಕ್ತಾನೆ. ಇಲ್ಲಿ ನೀವು ನೋಡ್ಬೋದು ಅವನು ಬಟ್ಟೆ ಸುಟ್ಟಂಥ ಒಂದು ಇದು ಕೂಡ ನಮಗೆ ಗೊತ್ತಾಗುತ್ತೆ. ಅವನು ಹಾಕೊಂಡು ಶರ್ಟದ ಕಲರು ಪರ್ಪಲ್ ಕಲರ್ ಇದೆ ಅದು. ಈ ಜಾಗದಲ್ಲಿ ತನ್ನ ಹಾಕೊಂಡಿದ್ದಂಥ ಶರ್ಟ್ ಮತ್ತು ಪ್ಯಾಂಟ್ನ ಇಲ್ಲಿ ಸುಟ್ಟಾಕಿದ್ರೆ ಇನ್ನರ್ವೇರ್ ಇದೆಯಲ್ಲ, ಬನಿಯನ್ನು ಮತ್ತು ಚಡ್ಡಿನ ತಗೊಂಡೋಗಿ ಇದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ ಅಲ್ಲಿ, ಅಲ್ಲಿ ಕೆಳಗಡೆ ಕಾರ್ನ ನಿಲ್ಲಿಸಿರ್ತಾನೆ. ಅಲ್ಲಿಂದ ಆ ಪಕ್ಕಕ್ಕೆ ಒಂದು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇದೆ. ಆ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ ತನ್ನ ಒಳ ಉಡುಪುಗಳನ್ನ ಎಸ್ದು ಬಿಡ್ತಾರೆ. ಅಂದರೆ ಅವನು ಕೊಲೆ ಮಾಡಿದ್ದು ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕು, ಅವನು ಬಂದಿದ್ದು ಸಾಕ್ಷ್ಯನಾಶ ಮಾಡೋಕ್ಕೆ ಬಂದಿದ್ದು ಕೊಡಗು ಜಿಲ್ಲೆ. ಕಾರಲ್ಲಿ ಬೇರೆ ಬಟ್ಟೆಗಳನ್ನ ತಗೊಬಂದಿದ್ದ, ಆ ಬಟ್ಟೆಗಳನ್ನ ಧರಿಸ್ಕೊಂಡು ಒಂದೆರಡು ಗಂಟೆ ಬಿಟ್ಟು ಆಮೇಲೆ ಪೊಲೀಸವ್ರಿಗೆ ಕಾಲ್ ಮಾಡಿ ಹೀಗೀಗ ಆಗ್ಬಿಟ್ಟಿದೆ, ಯಾವುದೋ ಅಪಘಾತ ಆಗಿ ಅಲ್ಲಿ ಬಿದ್ದೋಗ್ಬಿಟ್ಟಿದೆ ಶವ ನೋಡಿ ಅಂತ ಹೇಳಿ ಇಷ್ಟೆಲ್ಲ ನಾಟಕ ಮಾಡ್ತಾನೆ. ನಾನು ಮೊದಲೇ ನಿಮ್ಗೆ ಹೇಳಿದ್ದೆ, ಕೇವಲ ಅವರ ತಂದೆನ ಮಾತ್ರ ಕೊಲೆ ಮಾಡೋದಿಲ್ಲ ಆ ಪಾಪಿ, ತನ್ನ ದೊಡ್ಡಪ್ಪನ ಸಾವು ಕೂಡ ಕಾರಣ ಆಗಿರ್ತಾನೆ ಅಂತ. ಅದನ್ನು ನಾನು ನಿಮಗೆ ಇವಾಗ ಹೇಳ್ತೀನಿ. ಅಣ್ಣಪ್ಪ ಇದ್ರಲ್ಲ, ಅವರ ಅಣ್ಣ ಇರ್ತಾರೆ ಧರ್ಮ ಅಂತ, ಅವರು ಒಬ್ಬ ತಾಯಿ ಮಕ್ಕಳು. ಆದರೆ ತುಂಬ ಅನ್ಯೋನ್ಯವಾಗಿರ್ತಾರೆ, ಒಬ್ಬರ ನೋವಿಗೆ ಇನ್ನೊಬ್ಬರು ಮಿಡಿತಾ ಇರ್ತಾರೆ. ಅದೆಂಥದ್ದೇ ವಿಚಾರಗಳಿದ್ರು ಒಬ್ರಿಗೊಬ್ರು ಹಂಚ್ಕೋತಾ ಇರ್ತಾರೆ. ಯಾವಾಗಲೂ ಕೂಡ ಯಾರು ನೋಡಿದ್ರೆ ಅವ್ರನ್ನ ಅಣ್ಣ ತಮ್ಮದಿರು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರಿಬ್ಬರು ಸ್ನೇಹಿತರು, ಪ್ರಾಣ ಸ್ನೇಹಿತರು ಅನ್ನೋ ಥರ ಅವರ ಧರ್ಮ ಮತ್ತು ಅಣ್ಣಪ್ಪ ಅವರು ಇರ್ತಾರೆ. ಯಾವಾಗ ತನ್ನ ತಮ್ಮ ಅಣ್ಣಪ್ಪ ಅವ್ರದ್ದು ಈ ಥರ ಸಾವಾಗಿದೆ ಅಂತ ಗೊತ್ತಾಗುತ್ತೋ ಧರ್ಮ ಅವ್ರಿಗೆ ಅದನ್ನು ಸಹಿಸೋಕ್ಕಾಗೋದಿಲ್ಲ, ಅದೇ ನೋವಲ್ಲಿ ಸಾವನ್ನಪ್ಪುತ್ತಾರೆ. ಹೀಗೆ ತನ್ನ ತಂದೆಯ ಸಾವಿಗೆ ಅಷ್ಟೇ ಅಲ್ಲ, ತನ್ನ ದೊಡ್ಡಪ್ಪನ ಸಾವಿಗೂ ಕೂಡ ಕಾರಣ ಆಗ್ತಾನೆ ಆ ಪಾಪಿ ಪಾಂಡು. ನೋಡಿದ್ರಿ ಅಲ್ಲ ಈ ವಿಡಿಯೋನ, ತನ್ನ ಮೋಜು ಮಸ್ತಿಗೆ ಏನೋ ಸಾಲ ಮಾಡ್ಕೊಬಿಟ್ಟಿದ್ದೀನಿ, ಆ ಸಾಲನ ತೀರಿಸ್ಬೇಕು ಅನ್ನೋ ಕಾರಣಕ್ಕೆ ದಾರಿ ಕಂಡಿದ್ದು ಆ ಪಾಪಿ ಪಾಂಡುಗೆ ತನ್ನ ತಂದೆಯ LIC ಹಣ, ಆ ಹಣನ ತಗೊಂಡು ಸಾಲನ ತೀರಿಸ್ಬಿಟ್ಟು ಆರಾಮಾಗಿ ನಾನು ಬಿಂದಾಸ್ ಜೀವನನ ಮಾಡ್ಬೋದು ಅಂತ ಇಷ್ಟೆಲ್ಲ ಅವನ್ನ ಮಾಡ್ದ. ಆದರೆ ಕೊನೆಗೂ ಪೊಲೀಸವರು ತನಿಖೆಯಿಂದಾಗಿ ಅವನು ಕಂಬಿ ಹಿಂದೆ ಹೋಗಿ ಮುದ್ದೆ ಮುರಿಯೋ ಅಂತ ಪರಿಸ್ಥಿತಿ ಕೂಡ ಉಂಟಾಯಿತು. ಹಣ ಆಸ್ತಿಗೋಸ್ಕರ ತನ್ನ ಒಡ ಹುಟ್ಟಿದವ್ರನ್ನೇ, ತಂದೆ ತಾಯಿಗಳನ್ನೇ ಕೊಲೆ ಮಾಡಿ, ತನ್ನ ಮಕ್ಕಳನ್ನೇ ಕೊಲೆ ಮಾಡಿ ಬದುಕುವಷ್ಟು ಈ ಸಮಾಜ ಬದಲಾಗಿದೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.